ನಮಸ್ಕಾರ, good morning, praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವರನ್ನು ಪ್ರೀತಿಸುವವರೇ, ದೇವರ ವಾಕ್ಯವನ್ನು ಆಲಿಸಿ ದೇವರ ಶಕ್ತಿಯನ್ನು ಹೊಂದಿಕೊಳ್ಳಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರನ್ನ ಲೋಕರಕ್ಷಕನಾದ ಯೇಸುವಿನ ಮುದ್ದಾದ ನಾಮದಲ್ಲಿ ವಂದಿಸುತ್ತೇನೆ. ಕಳೆದ ತಿಂಗಳೆಲ್ಲ ಕರ್ತನು ತನ್ನ ಕೃಪೆ, ಕನಿಕರ, ದಯೆಯನ್ನು, ಆಶೀರ್ವಾದವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾದ ಕೃಪೆಯು, ಆಶೀರ್ವಾದ, ಸಮಾಧಾನವು, ಸಹಾಯವೂ, ಆರೋಗ್ಯವು ನಿಮಗೆ ಈ ತಿಂಗಳು ಬೇಕಾ? ಕರ್ತನ ಸಮ್ಮುಖಕ್ಕೆ ಬಂದಿದ್ದೀವಲ್ವಾ? ದೇವರು ನಮ್ಮೊಟ್ಟಿಗೆ ಮಾತನಾಡುತ್ತಾರೆ. ಪ್ರಿಯ ದೇವಜನವೇ, ಈ ದಿನ ದೇವರು ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೆ ಗೊತ್ತಾ? ನೀವು ನಾನು ದೀರ್ಘ ಶಾಂತಿಯಿಂದ ಇರಬೇಕಂತೆ. ಈ ಲೋಕದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಯಾವುದೇ ಷರತ್ತುಗಳು, ನಿಯಮಗಳು, ಕಟ್ಟಳೆಗಳು ಅನ್ವಯಿಸೋದಿಲ್ಲ. ನೋಡಿ, ಯಾವಾಗ ನೋಡಿದ್ರೂ ದೇವರು ದೇವರನ್ನು ನಂಬಿದ ಮಕ್ಕಳಿಗೆ ಇದನ್ನು ನೋಡಬಾರ್ದು, ಅದನ್ನು ಮಾಡಬಾರ್ದು, ಹಾಗೆ ನಡ್ಕೊಳ್ಳಬಾರ್ದು, ಹೀಗಿರಬೇಕು ಅಂತ ನಮಗೆ ದೇವರು ನಿಯಮಗಳು ನೀಡುತ್ತಾರೆ ಹೊರತು ಅವರಿಗೆ ಯಾವ ನಿಯಮಗಳು ಇರೋದಿಲ್ಲ. ಯಾಕೆಂತೀರಾ? ದೇವರು ಇಂತಹ ಪರಿಸ್ಥಿತಿಗಳಲ್ಲಿ ಬೆಳೆಯುವವರನ್ನು ನೋಡಿ, ಒಂದು ವೇಳೆ ಸುಖವನ್ನು ಅನುಭವಿಸುವವರು, ಪಾಪವನ್ನು ಮಾಡುವವರನ್ನು, ಕೆಟ್ಟ ಲೋಕವನ್ನು, ಕೆಟ್ಟದ್ದನ್ನು ನೋಡುತ್ತಾ ಇರುವ ನಿಮಗೂ ನನಗೂ ದೇವರು ಹೇಳುತ್ತಾರೆ, ದೀರ್ಘ ಶಾಂತಿಯಿಂದಿರಿ ಎಂಬುದಾಗಿ. ಹಾಗಾದರೆ ಈ ದಿನ ದೇವರು ಯಾಕೆ ಈ ಮಾತನ್ನು ಹೇಳುತ್ತಾ ಇದ್ದಾರೆಂದು ಒಂದು ವಾಕ್ಯವನ್ನು ಓದಿಕೊಂಡು ತಿಳಿದುಕೊಳ್ಳೋಣ. ಇದರಿಂದ ಮುಖ್ಯವಾದಂಥ Devara Vaakya ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠಿತರೂ ಪ್ರಿಯರೂ ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ದೇವಜನವೇ, ನೋಡಿ, ಈ ಲೋಕದಲ್ಲಿರುವಂಥ ಜನರಿಗೆ ಏನಾದರೂ ಒಂದು ಕಷ್ಟ ಬಂತು, ರೋಗ ಬಂತು, ಸಮಸ್ಯೆ ಬಂತು, ನೋವು ಬಂತು, ಅವ್ರೇನು ಮಾಡ್ತಾರೆ ಗೊತ್ತಾ? ಆ ನೋವನ್ನು ಮರೆಯುವುದಕ್ಕೆ ಕುಡಿಯುವುದು, ಆ ಒಂದು ಕಷ್ಟವನ್ನು ಮರೆಯಲಿಕ್ಕೆ ಸಿನಿಮಾ ಸೀರಿಯಲ್ಗಳನ್ನು ನೋಡುವುದು, ಒಂದು ವೇಳೆ ಏನನ್ನೋ ಒಂದನ್ನು ಮರೆಯುವುದಕ್ಕೆ ಇನ್ನೊಂದನ್ನು ಮಾಡ್ತಾರೆ. ಹೋಗ್ಲಿ, ಆ ಕಷ್ಟ, ಕಣ್ಣೀರು, ವೇದನೆ, ರೋಗ, ಸಮಸ್ಯೆಯನ್ನು ಮರೆಯುವುದಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡ್ತಾರಾ ಅಂದರೆ ಕೆಟ್ಟದ್ದನ್ನು ಆಶ್ರಯಿಸುತ್ತಾರೆ. ಆದರೆ ದೇವರು ಈ ದಿನ ನಿಮಗೂ ನಮಗೆ ಹೇಳೋದು ಗೊತ್ತಾ? ನೀವು ನಾನು ಕೆಲವು ಸದ್ಗುಣಗಳನ್ನು ಧರಿಸಿಕೊಳ್ಬೇಕಂತೆ.
ಆ ಸದ್ಗುಣಗಳನ್ನು ಧರಿಸಿಕೊಳ್ಳುವಾಗ ಈ ಲೋಕದಲ್ಲಿ ನಮಗೆ ಎದುರಾಗುವಂಥ ಸಮಸ್ಯೆಗಳನ್ನು, ಈ ಲೋಕದಲ್ಲಿ ಎದುರಾಗುವಂಥ ಸಂಕಟಗಳನ್ನು ನಾವು ಧೈರ್ಯವಾಗಿ ಎದುರಿಸಬಹುದೆಂದು ದೇವರ ವಾಕ್ಯ ಹೇಳುತ್ತದೆ. ಯಾಕೆ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ನಮಗೆ ಯಾಕೆ ದೇವರು ರೂಲ್ಸ್ ಇಡ್ತಾರೆ, ಬೇರೆಯವರೆಲ್ಲ ಆರಾಮಾಗಿ ತಮಗೆ ಇಷ್ಟಾನುಸಾರವಾಗಿ ನಡೀತಾರಲ್ವಾ ಎಂದು ನೀವು ಅಂದುಕೊಳ್ಳಬಹುದು. ಅದಕ್ಕೆ ದೇವರು ಈ ದಿನ ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಈ ವಾಕ್ಯವನ್ನು ತಿಳಿಯಪಡಿಸ್ತಾ ಇರುವಂಥದ್ದು ಏನೆಂದರೆ, ನೀವು ದೇವರಿಂದ ಆರಿಸಿಕೊಂಡವರು. ನೋಡಿ, ಎಲ್ಲರಿಗೂ ಅವರು ದಿಕ್ಕು ತಪ್ಪಿ ತಮಗಿಷ್ಟ ಬಂದ ರೀತಿಯಲ್ಲಿ ನಡೆಯುತ್ತಿರಬಹುದು. ನಿಮಗೂ ನನಗೂ ದೇವರು ಯಾಕೆ ಹೇಳ್ತಾನಂದ್ರೆ, ನೀವು ನಾನು ಆರಿಸಲ್ಪಟ್ಟವರು. ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಅದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳ್ರಿ. ಇನ್ನು ಮುಂದಿನ ಕಾರ್ಯಗಳನ್ನು ನೋಡೋಣ. ಆರಿಸಿಕೊಂಡನು, ಪ್ರತಿಷ್ಠಿತರಾಗಿದ್ದೇವೆ. ಪ್ರತಿಷ್ಠಿತರು ಅಂದರೆ ಒಂದು ಕೆಲಸಕ್ಕಾಗಿ ನಾವು ನೇಮಿಸುವುದು. ಉದಾಹರಣೆಗೆ ಅರಸರನ್ನ ಅಭಿಷೇಕ ಮಾಡಿ ಅರಸರನ್ನಾಗಿ ಮಾಡ್ತಾ ಇದ್ರು. ಈಗ ನೋಡುವಾಗ ಮಂತ್ರಿಗಳನ್ನು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳನ್ನ ಒಂದು ಪೋಸ್ಟ್ಗೆ ಅವರು ಪ್ರತಿಷ್ಠೆ ಮಾಡ್ತಾರೆ, ಈ ಸ್ಥಾನಕ್ಕೆ ಅಂತ ಅವರನ್ನು ಕೂರಿಸ್ತಾರೆ. ಹಾಗೆ ನೀವು ನಾನು ಪ್ರತಿಷ್ಠಿತರು, ಕೇವಲ ಆರಿಸಲ್ಪಟ್ಟವರು ಮಾತ್ರ ಅಲ್ಲ. ಈಗ ಉದಾಹರಣೆಗೆ ಮಂತ್ರಿಗಳೆಲ್ಲರೂ ಆರಿಸಲ್ಪಡ್ತಾರೆ, ಆದರೆ ಅದರಲ್ಲಿ ಮುಖ್ಯಮಂತ್ರಿ ಒಂದು ವೇಳೆ ಹೋಮ್ ಮಿನಿಸ್ಟ್ರು ಇದನ್ನ ಪ್ರತಿಷ್ಠೆ ಮಾಡ್ತಾರೆ, ಸ್ಪೆಷಲ್ ಪೋಸ್ಟನ್ನು ಕೊಡ್ತಾರೆ. ಮತ್ತು ದೇವರು ಹೇಳ್ತಾ ಇದ್ದಾರೆ, ನೀವು ನನ್ನ ಪ್ರಿಯರು ಎಂಬುದಾಗಿ. ನಾವು ದೇವರು ಆರಿಸಲ್ಪಟ್ಟ ಪ್ರತಿಷ್ಠಿತರಾದ ಪ್ರಿಯರಾಗಿರುವ ಮಕ್ಕಳಾಗಿರುವುದರಿಂದ ದೇವರು ನಮಗೆ ಹೇಳುವುದೇನೆಂದರೆ, ನೀವು ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಬೇಕು ಎಂದು ಹೇಳುತ್ತಾ ಇದೆ. ನಾವು ಅಂದುಕೊಳ್ಳುತ್ತೇವೆ, ದೇವರು ಈ ತಿಂಗಳೇನೋ ದೊಡ್ಡ ವಾಗ್ದಾನ ಕೊಡ್ತಾರೆ, ಏನೋ ಒಳ್ಳೆ ಮಾತನ್ನು ಕೊಡ್ತಾರೆ ಅಂತ ಹೇಳ್ತಾ ಇದ್ರೆ ಇದೇನು ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ ಎಂದು ಹೇಳುತ್ತಾ ಇದೆಯಲ್ವಾ? ಪ್ರಿಯರೇ, ಲೋಕದ ದುರ್ಗುಣಗಳನ್ನು ಎದುರಿಸಬೇಕಾದರೆ ನಮ್ಮಲ್ಲಿ ಸದ್ಗುಣಗಳನ್ನು ನಾವು ರೂಢಿಸಿಕೊಳ್ಳಬೇಕು, ನಾವು ಸದ್ಗುಣಗಳನ್ನು ನಾವು ಧರಿಸಿಕೊಳ್ಳಬೇಕು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಸಭೆಯಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಒಂದು ಒಳ್ಳೆಯ ಪ್ರಸಂಗವನ್ನು ನೀವು ಕೇಳಬಹುದು, ಆದರೆ ಯಥಾರ್ಥ ಜೀವಿತದಲ್ಲಿ ಅದು ನಿಮಗೆ ಅನ್ವಯಿಸುತ್ತದ, ನಿನ್ನ ಕುಟುಂಬಕ್ಕೆ ನಿನ್ನ ಜೀವಿತಕ್ಕೆ ಅದು ಸರಿ ಹೊಂದುತ್ತದೆ ಎಂಬುದು ಬಹಳ ಮುಖ್ಯ. ಚಪ್ಪಾಳೆ ತಟ್ಟಿ ವಾವ್ ಸೂಪರ್ ಚೆನ್ನಾಗಿದೆ ಅನ್ನೋ ಪ್ರಸಂಗ ಮುಖ್ಯ ಅಲ್ಲ, ಕೊನೆಗೆ ನಮ್ಮ ಜೀವಿತಕ್ಕೆ ಏನು ಅನ್ವಯಿಸಿತು ಎಂಬುದು ಬಹಳ ಮುಖ್ಯ. ಆದುದರಿಂದ ದೇವರು ಇವತ್ತು ನಿಮಗೂ ನನಗೂ ಒಂದು ಪದವನ್ನು ನಮಗೆ ನೆನಪು ಮಾಡ್ತಾ ಇದ್ದಾರೆ. ನಿನ್ನ ಕಷ್ಟಗಳ ಪರಿಸ್ಥಿತಿಯಲ್ಲಿ, ಕುಟುಂಬದಲ್ಲಿ, ನಿನ್ನ ಜೀವಿತದ ಕುಗ್ಗುವಿಕೆಯಲ್ಲಿ ನಿನ್ನಲ್ಲಿ ಒಂದಿರಲಿ, ಅದೇನೆಂದರೆ ದೀರ್ಘ ಶಾಂತಿ ಎಂದಿರು ಅಂತ ಹೇಳ್ತಾರೆ.
ನೋಡಿ, ಯಾವಾಗ ಸುತ್ತಲಿರುವ ಜನರು ನಮ್ಮನ್ನು ಕಿರಿಕಿರಿ ಮಾಡಿ, ನಮ್ಮನ್ನು ಕುಗ್ಗಿಸಿ, ನಮ್ಮನ್ನು ಅವಮಾನಪಡಿಸುವಾಗ ನಮ್ಮಲ್ಲಿಯೇ ಒಂದು ದೀರ್ಘಶಾಂತಿ ಇಲ್ಲದೆ ಹೋದರೆ ಅವರಿಗೂ ನಮಗೂ ಏನೂ ವ್ಯತ್ಯಾಸ ಇರೋದಿಲ್ಲ. ಅವರು ಕೂಗಾಡಿದರು, ನಾನು ಕೂಗಾಡಿದೆ. ಅವರು ಬೈದರು, ನಾನು ಬೈದೆ. ಅವರು ಹಂಗೆ ನಡ್ಕೊಳ್ಳುವಾಗ ನಾನು ಯಾಕೆ ಹಿಂಗೆ ನಡ್ಕೊಳ್ಬೇಕು? ಅವರು ಅಂದರೆ ಅವ್ರು ಏನೇ ಮಾಡಿದ್ರು ನಾವು ಅದೇ ರೀತಿಯಾಗಿ ಮಾಡಿದರೆ ನಮ್ಮಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಆದುದರಿಂದಲೇ Devara Vaakya ಹೇಳುತ್ತದೆ, ನೀವು ಆರಿಸಲ್ಪಟ್ಟವರು, ಪ್ರತಿಷ್ಠಿತರು, ಪ್ರಿಯರೂ ಆಗಿರುವುದರಿಂದ ನೀವು ದೀರ್ಘಶಾಂತಿಯಿಂದಿರಬೇಕು. ಕುಟುಂಬದಲ್ಲಿ ಎಲ್ಲರೂ ದೀರ್ಘಶಾಂತಿಯಿಂದಿರುತ್ತಾರೆ ಎಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವಿರುತ್ತೀರಾ? ಏನು ಈ ದೀರ್ಘಶಾಂತಿ? ದೀರ್ಘ ಅಂದರೆ ನಿಮಗೆ ಗೊತ್ತು ಏನು? ದೀರ್ಘ ಅಂದರೆ ತುಂಬ ಎಳೆದು, ಅಂದರೆ ಮಾಡಬೇಕಾದ ಕೃತ್ಯವನ್ನು ಸ್ವಲ್ಪ ನಿಧಾನಿಸಿ ಮಾಡುವುದು, ನಿಧಾನಿಸಿ ಮಾತಾಡುವುದು, ನಿಧಾನಿಸಿ ತೀರ್ಮಾನ ಮಾಡುವುದು, ನಿಧಾನವಾಗಿ ಅಂದರೆ ಸಡನ್ನಾಗಿ ಒಡನೆಯೇ ಮಾಡದೆ ದೀರ್ಘವಾಗಿ ಹೇಗಿರಬೇಕಂತೆ? ಶಾಂತಿಯಿಂದಿರಬೇಕು. ಸೊ ಇರುವ ಶಾಂತಿ ದೀರ್ಘವಾಗಿ ದೀರ್ಘ ಶಾಂತಿಯಿಂದಿದ್ದರೆ ಖಂಡಿತವಾಗಿಯೂ ಅದು ಸರಿ ಹೋಗುತ್ತದೆ. ಅದಕ್ಕೆ ಹೇಳುತ್ತಾರೆ, ಒಂದು ಕಲಸಿದ ನೀರಿನಲ್ಲಿ, ಒಂದು ವೇಳೆ ಅಲೆಗಳಿರುವ ನೀರಿನಲ್ಲಿ ಮುಖವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಸಮಯ ಒಂದು ವೇಳೆ ಆ ನೀರನ್ನು ಬಿಟ್ಟು ಬಿಟ್ಟರೆ ಅದೇನಾಗುತ್ತೆ, ಅಲೆಗಳು ಹೋಗಿ ಆ ಒಂಡು ಅಂದರೆ ಧೂಳು ಕೆಸರೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ, ಮೇಲುಗಡೆ ನೀರೇನಾಗುತ್ತೆ ಅಂದರೆ ಶುಚಿ ಆಗುತ್ತೆ. ಹಾಗೆ ಒಂದು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಬೇಕು, ಒಳ್ಳೆಯ ಜೀವಿತವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಾನು ಏನು ಮಾಡಬೇಕು, ದೇವರ ಚಿತ್ತ ಏನು ಅಂತ ನಿಮಗೂ ನನಗೂ ಗೊತ್ತಾಗಬೇಕಾದ್ರೆ ನೀರನ್ನು ಕಲಸಿದ ಹಾಗೆ ಅದರಲ್ಲಿರುವ ಧೂಳು ಮಣ್ಣು ಇರುವುದರಿಂದ ಏನೂ ಗೊತ್ತಾಗಲ್ಲ, ದೇವರ ಚಿತ್ತನೂ ಗೊತ್ತಾಗಲ್ಲ. ನಾವು ಸ್ವಲ್ಪ ಕಾಯುವಾಗ, ಸ್ವಲ್ಪ ಸಮಯ ಕೊಡುವಾಗ ಖಂಡಿತ ದೇವರ ಚಿತ್ತ ಏನು, ದೇವರ ಉದ್ದೇಶ ಏನು ಎಂದು ನಮಗೆ ಚೆನ್ನಾಗಿ ಗೊತ್ತಾಗುತ್ತದೆ. ಪ್ರಾರಂಭದಲ್ಲಿ ನಿಮಗೂ ನನಗೆ ಏನು ಗೊತ್ತಾಗೋದಿಲ್ಲ. ನೋಡಿ, ಯೋಸೇಫನಿಗೆ ದೇವರು ದರ್ಶನವನ್ನು ತೋರಿಸಿಕೊಟ್ಟರು. ನೋಡಪ್ಪ, ಈ ರೀತಿಯಾಗಿ ನಿನಗೆ ಅಡ್ಡ ಬೀಳ್ತವೆ, ನೀನು ಘನವಾದವನಾಗ್ತೀಯ, ನಿನ್ನ ಸಹೋದರರು ನಿಮ್ಮ ತಂದೆ ನಿನಗೆ ಅಡ್ಡ ಬೀಳ್ತಾರೆ ಅಂತ ಹೇಳುವಾಗ ಯೋಸೇಫನಿಗೆ ಅದರ ಪೂರ್ಣ ಅರ್ಥ ಆಗಲಿಲ್ಲ. ಆದರೆ ಅದು ಅರ್ಥ ಆಗಲಿಕ್ಕೆ ತುಂಬ ಸಮಯ ತೆಗೆದುಕೊಳ್ಳುತ್ತು. ಆದರೆ ಅದರ ಮಧ್ಯದಲ್ಲಿ ಅವನ ಜೀವಿತವು ಬಹು ಕಷ್ಟಕ್ಕೆ ಒಳಪಟ್ಟಿತು.
ತನ್ನ ಕುಟುಂಬಸ್ಥರಿಂದ, ಸಹೋದರರಿಂದ ತುಂಬ ಕಷ್ಟಕ್ಕೆ ಒಳಪಟ್ಟಿತು. ಪೋಟಿಫರ್ನ ಹೆಂಡತಿಯಿಂದ, ಪೋಟಿಫರ್ನಿಂದ, ಜೈಲಿನಲ್ಲಿ ಹೀಗೆ ತುಂಬ ಅವನು ಏನಾಗ್ತು, ಅವನ ಅಶಾಂತಿಯು ಅಶಾಂತಿ ಆಗೋಯಿತು. ಅವನು ಪ್ರಾರಂಭದಲ್ಲಿಯೇ ಇದೇನು ದೇವರೋ ಏನೋ, ನನಗೆ ಒಳ್ಳೆ ದರ್ಶನವನ್ನು ಕೊಟ್ಟುಬಿಟ್ಟು ನನ್ನ ಅಣ್ಣಂದಿರಿಂದಲೇ ನನ್ನನ್ನು ಬಾವಿಗೆ ದೂಡ್ಬಿಟ್ಟ ಅಂತ ಹೇಳಿ ದೇವರ ವಿರುದ್ಧವಾಗಿ ಮಾತಾಡಲಿಲ್ಲ. ಅವನು ಬಾವಿಯಲ್ಲಿರುವಾಗಲೂ ಶಾಂತತೆಯಿಂದಿದ್ದ. ಸಹೋದರರನ್ನ ಗೇಲಿ ಮಾಡಲಿಲ್ಲ, ಅವರನ್ನ ಬೈಲಿಲ್ಲ, ಶಾಪ ಹಾಕಲಿಲ್ಲ, ಬೈಕೊಳ್ಳಿಲ್ಲ. ಬದಲಾಗಿ ಅವನನ್ನು ಬಾವಿಗೆ ಹಾಕಿದಾಗಲೂ ಶಾಂತ ಸ್ವಭಾವದಿಂದಿದ್ದ. ಪೋಟಿಫರ್ನ ಹೆಂಡತಿಯು ನಿಂದೆ ಹಾಕಿದಾಗಲೂ ಶಾಂತತೆಯಿಂದಿದ್ದ. ಸೆರೆಮನೆಯಲ್ಲಿದ್ದಾಗಲೂ ಶಾಂತವಾಗಿದ್ದ. ಸೆರೆಮನೆಯಲ್ಲಿ ಪಾನಪಾತ್ರಗಾರನು, ಒಂದು ಭಕ್ಷಕಾರನು, ಏನು ಅವರು ಪಾನಪಾತ್ರಗಾರನು ಪ್ರತ್ಯೇಕವಾಗಿ ಮರೆತು ಹೋದಾಗಲೂ ಶಾಂತವಾಗಿದ್ದ. ಯಾಕೆಂದರೆ ಈ ದೀರ್ಘ ಶಾಂತಿಯು ಅವನ ಜೀವಿತವಲ್ಲದಲ್ಲಿ ಸೆರೆಮನೆಯಲ್ಲಿದ್ದ ಅವನನ್ನು ಅರಮನೆಗೆ ಕರ್ಕೊಂಡೋಯ್ತು. ಅದರ ಮಧ್ಯದಲ್ಲಿ ಅವನೇನಾದರೂ ತಪ್ಪಿಸಿಕೊಳ್ಳೋದು, ಏನಾದರೂ ಸುಳ್ಳು ಹೇಳೋದು, ಏನಾದರೂ ಮಾಡ್ಬೋದಾಗಿತ್ತಲ್ವ. ದೇವರ ಸಮಯಕ್ಕಾಗಿ ಕಾಯ್ತಾ ಇದ್ದ. ಸೆರೆಮನೆಯಲ್ಲಿ ಅವನು ಪಾನಪಾತ್ರಗಾರನು ಹೋದ ಮೇಲೆ 2 ವರ್ಷ ಅವನು ಸುಮ್ಮನೆ ಸೆರೆಮನೆಯಲ್ಲೇ ಇದ್ದ. ಈ ದಿನ ದೇವಜನವೇ, ನಾವು ಇದ್ದ ಸ್ಥಿತಿಯಲ್ಲಿಯೇ ಶಾಂತಿಯಿಂದ, ತಾಳ್ಮೆಯಿಂದ, ಸಮಾಧಾನದಿಂದ ಇರುವುದನ್ನೇ ದೀರ್ಘ ಶಾಂತಿ ಎಂದು ಹೇಳುತ್ತೇವೆ. ಅಂದರೆ ಸಮಯ ಕೊಟ್ಟು ಶಾಂತವಾಗಿರುವುದೇ ದೀರ್ಘ ಶಾಂತಿ ಎಂದು Devara Vaakya ನಿಮಗೂ ನನಗೆ ಹೇಳುತ್ತಾ ಇದೆ. ಆದರೆ ಅನೇಕ ಸಾರಿ ಏನಾಗ್ಬಿಡುತ್ತೆ ಅಂದರೆ, ಈ ದೀರ್ಘ ಶಾಂತಿಯಿಂದಿರುವಾಗ ಜನರು ನಮ್ಮನ್ನು ಅಜ್ಞಾನಿಗಳು, ಏನೂ ತಿಳಿಯದವರು, ಇವರು ಮೂರ್ಖರು ಎಂದು ಹೇಳಿ ಅಂದುಕೊಳ್ಳುತ್ತದೆ. ಅದಕ್ಕೆ Devara Vaakya ಮೊದಲ ಕೊರಿಂಥಿ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 25ನೇ ವಚನದಲ್ಲಿ, ಲೋಕದವರು ದೇವರಲ್ಲಿ ಯಾವುದನ್ನು ಬುದ್ಧಿಹೀನತೆ ಎಂದು ಎಣಿಸುತ್ತಾರೋ ಅದು ಮನುಷ್ಯರ ಜ್ಞಾನಕ್ಕಿಂತಲೂ ಶ್ರೇಷ್ಠ ಜ್ಞಾನವಾಗಿದೆ. ಅವರು ದೇವರಲ್ಲಿ ಯಾವುದನ್ನು ಬಲಹೀನತೆ ಎಂದು ಎಣಿಸುತ್ತಾರೋ ಅದು ಮನುಷ್ಯರ ಬಲಕ್ಕಿಂತಲೂ ಅದು ಬಲವುಳ್ಳದ್ದಾಗಿದೆ ಎಂದು ಹೇಳುತ್ತಾ ಇದ್ದಾರೆ. ಕೆಲವು ಸಾರಿ ಏನಂದರೆ, ಲೋಕದವರು ದೇವರಲ್ಲಿ ಯಾವುದು ಬುದ್ಧಿಹೀನತೆ ಅಂದುಕೊಳ್ಳುತ್ತಾರೋ ಅದೇನೆಂದರೆ ಮನುಷ್ಯರ ಜ್ಞಾನಕ್ಕಿಂತಲೂ ಉನ್ನತವಾಗಿರುವುದು. ನೋಡಿ, ಎಂಥ ಮಾತಂದರೆ ನಿಮಗೆ ಅರ್ಥ ಆಗಿರಬೇಕು. ದೇವರಲ್ಲಿ ಬಹಳ ಹೀನವಾಗಿರುವುದು ಮನುಷ್ಯರಲ್ಲಿ ಅತಿ ಶ್ರೇಷ್ಠವಾಗಿರುವುದು. ನೋಡಿ, ಎಂಥ ಒಂದು ಮಾತು ಅಂದರೆ ದೇವರಿಗೆ ಕೊನೆಯಾಗಿರುವುದು ಮನುಷ್ಯರಿಗೆ ಶ್ರೇಷ್ಠವಾಗಿರುವುದು. ನೀವು ನಾನು ದೀರ್ಘ ಶಾಂತಿಯಿಂದಿದ್ದರೆ ಕೆಲವರು ಅಂದುಕೊಳ್ಳಬಹುದು, ಇವರಿಗೆ ಬುದ್ಧಿ ಇಲ್ಲ, ನೋಡಿ ಹೆಂಗೆ ಇದ್ದಾರೆ ಇವರು ಅಂತ ಅಂದುಕೊಳ್ಳಬಹುದು. ಆದರೆ ದೇವರು ಹೇಳ್ತಾನೆ, ಅದು ಶ್ರೇಷ್ಠವಾದ ಗುಣ, ಅದು ಶ್ರೇಷ್ಠವಾದ ಕಾರ್ಯ. ನೋಡಿ, ಯೋಸೇಫನನ್ನಾಗಲಿ ಬೇರೆ ಭಕ್ತರನ್ನಾಗಲಿ ಕೀಳಾಗಿ ನೋಡಿದರು. ಅವರ ಸ್ವಭಾವವನ್ನು, ಅವರ ನಡತೆಯನ್ನು ನೋಡಿ ಇವರು ಎಲ್ಲಿಗೂ ಮುಟ್ಟಲ್ಲ. ಇವತ್ತು ನಿಮ್ಮನ್ನು ನನ್ನನ್ನು ಹಂಗೆ ಅನ್ಬೋದು. ಈ ರೀತಿ ತಗ್ಗಿಸ್ಕೊಂಡ್ರೆ, ತುಂಬ ಒಳ್ಳೆಯವರಾಗಿದ್ದರೆ, ತುಂಬ ಈ ರೀತಿ ಸಾಧು ಪ್ರಾಣಿಗಳಾಗಿದ್ದರೆ ಏನು ಪ್ರಯೋಜನಕ್ಕೆ ಬರಲ್ಲ ಅಂತ ಅನ್ಬೋದು. ದೇವರು ಒಂದು ದಿವಸ ನಮ್ಮ ತಾಳ್ಮೆಯನ್ನು, ನಮ್ಮ ಶಾಂತತೆಯನ್ನು, ನಮ್ಮ ದೀರ್ಘಶಾಂತಿಯನ್ನು, ಅದಕ್ಕೆ ಫಲಿತವನ್ನು, ಪ್ರತಿಫಲವನ್ನು ಕೊಟ್ಟಾಗ ಎಲ್ಲರಿಗಿಂತ ಹೆಚ್ಚಾಗಿ ಆಶೀರ್ವಾದವನ್ನು ನೀವು ಹೊಂದುತ್ತೀರಿ. ಅಂದರೆ ದೇವರು ಇಷ್ಟು ವರ್ಷ ಆಶೀರ್ವಾದ ನಿಮಗೆ ಕೊಡದೇ ಇರುವಂಥದ್ದು ಒಂದೇ ಸಾರಿ. ಹೌದು, ದೇವರಿಗೆ ಅದ್ಭುತ ಮಾಡುವುದು ಅರ್ಧ ಕ್ಷಣ ಕೂಡ ಹಿಡಿಯೋದಿಲ್ಲ, ಅದ್ಭುತವೂ ಅರ್ಧ ಕ್ಷಣವೂ ಹಿಡಿಯುವುದಿಲ್ಲ. ದೇವರಿಗೆ ಸಮಸ್ತವೂ ಸಾಧ್ಯ. ಆದರೆ ನಾವು ದೀರ್ಘಶಾಂತಿಯಿಂದ ಕಾಯುವುದು ಬಹಳ ಮುಖ್ಯ. ಇದಕ್ಕೆ ಉತ್ತಮ ಇನ್ನೊಂದು ಉದಾಹರಣೆ ಅಂದರೆ ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ಆತನು ಎಂತಹ ಕಠಿಣ ಪರಿಸ್ಥಿತಿಯಲ್ಲಿ ಹೋದರೂ ಕೂಡ ಆತನು ತುಂಬ ದೀರ್ಘಶಾಂತಿಯಿಂದಿದ್ದನು. ಪಿಲಾತನ ಮುಂದೆ ಯೇಸುವನ್ನು ಕರ್ಕೊಂಡೋಗಿ ನಿಲ್ಲಿಸಿದಾಗ ಪಿಲಾತನು, ನೀನು, ಇವ್ರು ಹೇಳ್ತಾ ಇದ್ದಾರೆ, ನೀನು ಅರಸನೋ, ನೀನು ಮನುಷ್ಯಕುಮಾರನೋ, ನೀನು ದೇವರೋ ಅನ್ನುವಾಗ ಆತನು ತುಂಬ ದೀರ್ಘಶಾಂತಿಯಿಂದ ನಿಂತಿದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ. ಅದಕ್ಕೆ ಯೆಶಾಯನ ಪ್ರವಾದನೆಯ ಗ್ರಂಥ 53ನೇ ಅಧ್ಯಾಯ 7ನೇ ವಚನದಲ್ಲಿ ಆತನ ಕುರಿತಾಗಿ ಏನಾಗಿದೆ ಪ್ರವಾದನೆಯಲ್ಲಿ, ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ, ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು, ಬಾಯಿ ತೆರೆಯಲೇ ಇಲ್ಲ ಎಂದು ಹೇಳುತ್ತದೆ. ಕೆಲವು ಸಾರಿ ಮಾತಾಡಿ ಪಾಪದ ಮಾತುಗಳು ಮಾತಾಡುವುದಕ್ಕಿಂತ ಏನೂ ಮಾತಾಡದೇ ಇರುವುದೇ ತುಂಬ ಒಳ್ಳೆಯದು. ಮೂಗರಾಗಿರುವುದು, ಕಿವುಡರಾಗಿರುವುದು, ಕುರುಡರಾಗಿರುವುದು, ಅಜ್ಞಾನಿಗಳಾಗಿರುವುದು ತುಂಬ ಒಳ್ಳೆಯದು. ಯಾಕೆಂದರೆ ತುಂಬ ಜ್ಞಾನಿಗಳೆಂದು ಮಾತಾಡಿ, ತಪ್ಪು ತಪ್ಪು ಮಾತಾಡಿ, ಸುಳ್ಳು ಸುಳ್ಳು ಮಾತಾಡಿ, ಅದು ಇದು ಮಾತಾಡಿ, ಗುಣುಗುಟ್ಟಿ ಏನೇನೋ ಪಾಪ ಮಾಡ್ತೇವೆ. ಕೇಳುವುದು ಹಾಗೇನೆ, ಆಲೋಚಿಸುವುದು ಹಾಗೇನೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಅದಕ್ಕಿಂತ ಬದಲಾಗಿ ತಗ್ಗಿಸಿಕೊಂಡು ತಾಳ್ಮೆಯಿಂದಿದ್ದು ದೀರ್ಘಶಾಂತಿಯಿಂದಿರುವುದು ಬಹಳ ಬಹಳ ಮುಖ್ಯವಾದಂಥ ಕಾರ್ಯ. ದೇವಜನವೇ, ಅದಕ್ಕೆ ದೊಡ್ಡ ಪ್ರತಿಫಲ ಉಂಟು. ಅದಕ್ಕೆ ಯೇಸುಸ್ವಾಮಿ ಎಷ್ಟು ತಗ್ಗಿಸಲ್ಪಟ್ಟನೋ ಅಷ್ಟು ಹೆಚ್ಚಿಸಲ್ಪಟ್ಟನು. ಎಷ್ಟು ನೋಡಿ, ನಾವು ನೋಡುತ್ತಾ ಇದ್ದೇವೆ, ಯೋಸೇಫನನ್ನು ಬಾವಿಗೆ ಹಾಕಿದ್ರು, ದೇವರು ಕೆಲವು ವರ್ಷಗಳಲ್ಲಿ ಅವನನ್ನು ಅರಮನೆಯ ಉತ್ತಮ ಸ್ಥಾನಕ್ಕೆ ಎತ್ತಿ ನಿಲ್ಲಿಸಿದನು. ಎಲ್ಲಿ ಅಡವಿಯ ಬಾವಿಯಲ್ಲಿ, ಎಲ್ಲಿ ಅರಮನೆಯ ಉನ್ನತ ಸ್ಥಾನದಲ್ಲಿ. ಈ ದಿನ ನೀವು ನಾನು, ಅಯ್ಯೋ ನನಗೆ ಬಾವಿ ಬೇಡ, ಅವಮಾನ ಬೇಡ, ನನಗೆ ವಿರೋಧ ಬೇಡ, ಆಶೀರ್ವಾದ ಮಾತ್ರ ಬೇಕು ಅಂತ ನೀವು ಅಂದುಕೊಂಡ್ರೆ, ದೇವರು ಹೇಳ್ತಾನೆ, ಕಷ್ಟ ಇಲ್ಲದೆ ಸುಖ ಎಲ್ಲಿ, ಹೋರಾಟ ಇಲ್ಲದೆ ಗೌರವ ಎಲ್ಲಿ?
ನೀನು ಪ್ರಯಾಸ ಪಡದೆ ಪ್ರತಿಫಲ ಎಲ್ಲಿ ಹೊಂದುವಿ ಅಂತ ದೇವರು ಕೇಳುತ್ತಾ ಇದ್ದಾರೆ. ದೇವಜನವೇ, ಹಾಗಾದರೆ ನೀವು ಹಾದು ಹೋಗುತ್ತಿರುವಂಥ ಈ ಒಂದು ಶೋಧನೆ, ಕಷ್ಟ ಎಲ್ಲ ಏನಿದೆಯೋ ದೀರ್ಘಶಾಂತಿಯಿಂದ, ನಂಬಿಕೆಯಿಂದ ನೀವು ಎದುರಿಸಿದರೆ ಒಂದು ದಿವಸ ಅದಕ್ಕೆ ಪ್ರತಿಫಲ ಇದೆ. ಯಾವಾಗ ಯೇಸು ಸ್ವಾಮಿ ತಗ್ಗಿಸಿಕೊಂಡು ತಾಳ್ಮೆಯಿಂದ ದೀರ್ಘಶಾಂತಿಯಿಂದಿದ್ದನೋ, ಒಂದು ದಿವಸ ಆತನು ಪರಲೋಕಕ್ಕೆ ಏರಿಸಲ್ಪಟ್ಟು ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ಸರ್ವ ದೇವದೂತರುಗಳಿಂದ ಹೊಗಳಿಸಲ್ಪಟ್ಟನು. ಹೊಗಳಿಕೆ ಒಂದಾಯಿತು. ಆದರೆ ಏನಾದರೂ ಪಿಲಾತನು ಕೇಳಿದ್ದಕ್ಕೆ ಆತನು ಶಾಂತತೆಯನ್ನು ಕಳೆದುಕೊಂಡಿದ್ದೇ ಆಗಿದ್ದರೆ ಆ ಮಹಿಮೆಯನ್ನು ಕಳ್ಕೊಳ್ಳುತ್ತಾ ಇತ್ತು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಜನರು ನಿಂದಿಸುವಾಗ, ಪ್ರಶ್ನಿಸುವಾಗ, ವಿರೋಧಿಸುವಾಗ, ದಾರಿ ತಪ್ಪಿಸುವಾಗ, ಶಾರೀರಿಕ ಇಚ್ಛೆಗಳನ್ನು ತೋರಿಸುವಾಗ ನಾವು ದಾರಿ ತಪ್ಪಬಾರದು, ಬೇಗನೆ ಕುಗ್ಗಬಾರದು, ಬೇಗನೆ ನಾವು ಶೋಧನೆಗೆ ಒಳಗಾಗಬಾರದು. ಯೋಸೇಫನು ಪೋಟಿಫರ್ನ ಹೆಂಡತಿಗೆ ಒಳಗಾಗಲಿಲ್ಲ, ತನ್ನ ಸಹೋದರನನ್ನು ವಿರೋಧಿಸಲಿಲ್ಲ, ಪಾನಪತ್ರಗಾರನನ್ನು ವಿರೋಧಿಸಲಿಲ್ಲ. ಅವನು ದೀರ್ಘಶಾಂತಿಯಿಂದಿದ್ದನು. ತಕ್ಕ ಸಮಯದಲ್ಲಿ ದೇವರು ಅವನನ್ನು ಮೇಲಕ್ಕೆತ್ತಿದನು. ನಿಮ್ಮ ದೀರ್ಘಶಾಂತತೆ ಒಂದು ದಿವಸ ನಿಮ್ಮನ್ನ ಮೇಲಕ್ಕೆ ಎತ್ತೇ ಎತ್ತುತ್ತದೆ. ಅಲ್ಲಿಯವರೆಗೂ ದೀರ್ಘ ಶಾಂತಿಯಿಂದಿರಬೇಕೆಂದು Devara Vaakya ನಮಗೆ ಹೇಳುತ್ತದೆ. ಪೌಲನು ಯೌವನಸ್ಥನಾದ ತಿಮೋತಿಯನಿಗೆ ಬರೆಯುತ್ತಾ ಮೊದಲ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 16ನೇ ವಚನದಲ್ಲಿ, ಇನ್ನು ಮುಂದೆ ನಿತ್ಯ ಜೀವಕ್ಕಾಗಿ ತನ್ನ ಮೇಲೆ ನಂಬಿಕೆ ಇಡುವವರಿಗೆ ತನ್ನ ದೀರ್ಘಶಾಂತಿಯ ದೃಷ್ಟಾಂತವಿರಬೇಕೆಂದು ಕ್ರಿಸ್ತ ಯೇಸು ಮುಖ್ಯ ಪಾಪಿಯಾದ ನನ್ನನ್ನು ಕರುಣಿಸಿ ನನ್ನಲ್ಲಿ ತನ್ನ ಪೂರ್ಣ ದೀರ್ಘಶಾಂತಿಯನ್ನು ತೋರ್ಪಡಿಸಿದನು. ನೋಡಿ, ಪೌಲನ ಸೌಲನಾಗಿರುವಾಗ ಪೌಲನು ಬಹಳ ಕ್ರೂರಿ, ಹಿಂಸಕನು, ಬೇಗ ಬೇಗ ಮಾಡ್ತಾ ಇದ್ದ. ಆದರೆ ಈಗ ಪೌಲನು ಎಂಥ ಮಾತನ್ನು ಹೇಳ್ತಾ ಇದ್ದಾನೆ? ಕರ್ತನು ನನ್ನನ್ನು ಕರುಣಿಸಿ ನನ್ನಲ್ಲಿ ತನ್ನ ಪೂರ್ಣ ದೀರ್ಘಶಾಂತಿಯನ್ನು ತೋರ್ಪಡಿಸಿದನು, ನನ್ನಲ್ಲಿ ಆತನ ದೀರ್ಘಶಾಂತತೆಯನ್ನು ತೋರ್ಪಡಿಸಿದನು. ಇವತ್ತು ನಿಮ್ಮ ಸ್ವಂತ ದೀರ್ಘಶಾಂತಿಯಲ್ಲ, ಕ್ರಿಸ್ತನ ದೀರ್ಘಶಾಂತಿ ನಿಮ್ಮಲ್ಲಿರುವುದಾದರೆ ಎಂಥ ಕಠಿಣ ಪರಿಸ್ಥಿತಿಯನ್ನು, ಕಿರಿಕಿರಿಯನ್ನು, ಕುಗ್ಗುವಿಕೆಯನ್ನು, ಕಣ್ಣೀರನ್ನು, ಕಷ್ಟವನ್ನು ನೀವು ಎದುರಿಸಬಹುದು. ಯಾಕೆಂದರೆ ನಿಮ್ಮಲ್ಲಿ ಕರ್ತನ ದೀರ್ಘಶಾಂತಿ ಇದೆ. ಇವತ್ತು ಈ ತಿಂಗಳು ನಿಮ್ಮ ಜೀವಿತದಲ್ಲಿ ಖಂಡಿತ ಈ ಕರ್ತನ ಪೂರ್ಣ ದೀರ್ಘಶಾಂತತೆ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ನೀವು ಎಲ್ಲವನ್ನ ಎದುರಿಸಿ ತಿಂಗಳಾಗುವಾಗ ಈ ತಿಂಗಳೆಲ್ಲ ದೇವರು ನನ್ನ ಸಂಗಡ ಇದ್ದನು, ಎಂಥ ಪರಿಸ್ಥಿತಿಯನ್ನು ನಾನು ನಿಭಾಯಿಸಿದೆನು, ಎದುರಿಸಿದೆನು, ಜಯಿಸಿದೆನು, ಆತ್ಮೀಕವಾಗಿದ್ದೇನು, ದೇವರಿಗೆ ಇಷ್ಟನಾಗಿ ಜೀವಿಸಿದನು ಅಂತ ನೀವು ಹೇಳಲಿಕ್ಕೆ ಸಾಧ್ಯವಾಗುತ್ತದೆ. ಹಾಲೆಲೂಯ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆ ವಾಕ್ಯ ಹೇಳುತ್ತಾ ಇದೆ, ನನ್ನನ್ನು ಕರುಣಿಸಿ ನನ್ನಲ್ಲಿ ತನ್ನ ಪೂರ್ಣ ದೀರ್ಘಶಾಂತಿಯನ್ನು ತೋರ್ಪಡಿಸಿದನು ಎಂದು ಹೇಳುತ್ತಾ ಇದೆ. ಆಮೇನ್. ಅದಕ್ಕೆ ಪೌಲನು ಕೊರಿಂಥ ಸಭೆಯವರಿಗೆ ಬರೆಯುತ್ತಾ ಅದರಲ್ಲಿ 13ನೇ ಅಧ್ಯಾಯ 4ನೇ ವಚನದಲ್ಲಿ ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು, ಪ್ರೀತಿ ದಯೆ ತೋರಿಸುವುದು ಎಂದು ಹೇಳುತ್ತಾ ಇದೆ. ಇನ್ನು ಅನೇಕ ವಿಷಯಗಳಿದಾವೆ ನಿಮಗೆ ಗೊತ್ತು. ಆದರೆ ಪ್ರೀತಿ ಇದ್ದರೆ ದೀರ್ಘ ಶಾಂತಿ ಇರ್ತದೆ. ನಿನ್ನ ಹೆಂಡತಿಯ ಮೇಲೆ, ಗಂಡನ ಮೇಲೆ, ಮಕ್ಕಳ ಮೇಲೆ, ನಿನ್ನ ಆಫೀಸು ಕೆಲಸದ ಮೇಲೆ ನಿನಗೆ ಪ್ರೀತಿ ಇದ್ದರೆ ಸಹಿಸ್ಕೊಳ್ತೀಯ. ಹೌದಾ? ಸ್ವಲ್ಪ ಅಯ್ಯೋ ಏನಾದರೂ ಆಗಲಿ, ನನ್ನ ಹೆಂಡ್ತಿನೇ, ನನ್ನ ಗಂಡನೇ, ನನ್ನ ಮಕ್ಕಳೇ ಅಂತ ಸಹಿಸ್ಕೊಳ್ತೀರ. ನಿಮ್ಮವರೇ ಆದರೆ ನಾವು ಸಹಿಸ್ಕೊಳ್ತೀವಿ, ಬೇರೆಯವರಾದರೆ ನಾವು ಸಹಿಸ್ಕೊಳ್ಳಲ್ಲ. ಹಾಗೆಯೇ ನಾವು ಯಾವುದೇ ವ್ಯಕ್ತಿಯಾಗಲಿ, ಯಾವುದೇ ಪರಿಸ್ಥಿತಿಯಾಗಲಿ ನಾವು ದೀರ್ಘ ಶಾಂತಿಯಿಂದಿರಬೇಕು, ಹೌದಲ್ವಾ? ಬೇಗನೆ ಅವರು ತೊಂದರೆ ಕೊಟ್ಟಿದ್ದಕ್ಕೂ, ಅವರು ನಿಮ್ಮನ್ನು ಬೈದಿದ್ದಕ್ಕೂ, ಅವರು ನಿಮಗೆ ಸಮಸ್ಯೆ ಉದ್ಭವ ಮಾಡಿದ್ದಕ್ಕೂ ಬೇಗನೆ ಏನೋ ಒಂದು ಹೇಳಿ ನಾವು ಪಾಪವನ್ನು ಮೂಟೆ ಕಟ್ಟಿಕೊಳ್ಳೋದಕ್ಕಿಂತ ಈ ದೀರ್ಘಶಾಂತಿ ಎಂಬ ಸದ್ಗುಣವನ್ನು ನಾವು ಧರಿಸಿಕೊಂಡ್ರೆ ಒಂದು ದಿವಸ ಯೋಸೇಫನಂತೆ ಉನ್ನತವಾದ ಸ್ಥಾನವನ್ನು ನೀವು ಅಲಂಕರಿಸುತ್ತೀರಾ. ಆ ದೀರ್ಘಶಾಂತಿ ನಿಮಗೆ ದೇವರು ಅನುಗ್ರಹಿಸಿಕೊಡಲಿ. ಕೊನೆಯದಾಗಿ ನಾನೊಂದು ವಾಕ್ಯವನ್ನು ಹೇಳ್ತೇನೆ. ನಮಗೆ ನೋಡುತ್ತೇವೆ ಪವಿತ್ರಾತ್ಮನಿಂದುಂಟಾಗುವ ಫಲಗಳಲ್ಲಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ 5:22 ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ ಇಂಥವುಗಳೇ. ಇಲ್ಲಿ ಹೇಳ್ತದೆ ದೇವರಾತ್ಮನಿಂದ ಉಂಟಾಗುವ ಫಲ ಏನೆಂದರೆ ದೀರ್ಘಶಾಂತಿ. ಶಾಂತತೆಯು ದೀರ್ಘವಾಗಿರಬೇಕು. ಕೇವಲ ಕೆಲವು ನುಡಿಗಳಿಗೆ, ಕೆಲವು ದಿನಗಳಿಗಲ್ಲ. ನಮ್ಮ ಜೀವಿತವೇ ತುಂಬ ತೂಕವಾಗಿ, ತುಂಬ ಗೌರವಾನ್ವಿತವಾಗಿ, ನಿಧಾನವಾಗಿರಬೇಕು. ಯಾವುದನ್ನು ದುಡುಕಿ ಮಾತನಾಡುವುದು, ದುಡುಕಿ ತೀರ್ಮಾನಿಸುವುದು, ಬೇಗನೆ ಕುಗ್ಗಿ ಹೋಗುವುದು, ಕಣ್ಣೀರು ಹಾಕುವುದು, ಕರ್ತನಿಲ್ಲ, ದೇವರಿಲ್ಲ, ನನಗೇನು ಸಹಾಯ ಸಿಕ್ಕಿಲ್ಲ, ಅದು ಹಂಗಾಯಿತು, ಇದು ಹಿಂಗಾಯಿತು ಅಂತ ಅಂದುಕೊಳ್ಳುವುದರ ಬದಲಾಗಿ ಕರ್ತನ ಮೇಲೆ ವಿಶ್ವಾಸವಿಟ್ಟು ನೀವು ತಾಳ್ಮೆಯಿಂದ ಕಾಯುತ್ತಾ ದೀರ್ಘಶಾಂತಿಯಿಂದಿದ್ದರೆ ದೇವರು ತನ್ನ ಕಾರ್ಯವನ್ನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾನೆ. ಕರ್ತನ ದೀರ್ಘಶಾಂತಿಯು ನಿಮಗೆ ಬರಲಿ. ಎಲ್ಲ ಕಾರ್ಯಗಳಲ್ಲಿ ಜಯವೂ ಆಶೀರ್ವಾದವು ಈ ತಿಂಗಳು ನಿಮಗುಂಟಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮಪಿತನೇ, ಪರಿಶುದ್ಧನಾದ ದೇವರೇ, ಈ ದಿನಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು. ನನಗೆ ಕೊಟ್ಟ ದೀರ್ಘಶಾಂತಿಗಾಗಿ ಸ್ತೋತ್ರ ಎಂದು ನಾವೆಲ್ಲರೂ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಮೊದಲು ತುಂಬ ದುಡುಕುತ್ತಿದ್ದೆ, ಏನೇನೋ ತಪ್ಪು ಮಾಡುತ್ತಿದ್ದೆ, ಬೇಗನೆ ಕಣ್ಣೀರಿಡುತ್ತಿದ್ದೆ, ಬೇಗನೆ ದೇವರು ಮಾಡಲ್ಲ ಎಂದು ನಾನು ಕಣ್ಣೀರಾಕಿ ಕುಗ್ಗಿ ಹೋಗುತ್ತಿದ್ದೆ. ಆದರೆ ಈಗ ಸ್ವಲ್ಪ ತಡವಾದರೂ ಕೂಡ ನನ್ನ ದೇವರು ಮಾಡುತ್ತಾರೆಂಬ ವಿಶ್ವಾಸದಿಂದ, ನಂಬಿಕೆಯಿಂದ ನಾನು ಕಾಯುತ್ತಾ ಇದ್ದೇನಪ್ಪ.
ಈ ತಿಂಗಳು ನನಗೆ ದೀರ್ಘಶಾಂತತೆಯನ್ನು ಕೊಡು. ದೀರ್ಘಶಾಂತಿಯಿಂದ ಪ್ರತಿಯೊಂದನ್ನು ಎದುರಿಸುವುದಕ್ಕೆ ನಿನ್ನ ಕೃಪೆ, ಕರುಣೆ, ಸಹಾಯಗಳನ್ನು ನನಗೆ ಮಾಡು ಎಂದು ಯಾರು ಪ್ರಾರ್ಥಿಸುತ್ತಿದ್ದಾರೋ ಅವರಿಗೆ ಸಹಾಯ ಮಾಡು. ಯೋಸೇಫನಲ್ಲಿದ್ದಂಥ ದೀರ್ಘಶಾಂತಿಯನ್ನು, ಯೇಸುವೆ ನಿಮ್ಮಲ್ಲಿದ್ದಂಥ ದೀರ್ಘಶಾಂತಿಯನ್ನು, ಪೌಲನಲ್ಲಿದ್ದಂಥ ದೀರ್ಘಶಾಂತಿಯನ್ನು ನಮಗೆ ಅನುಗ್ರಹಿಸಿಕೊಡು. ಹೌದು, ಒಂದೇ ದಿನದಲ್ಲಿ ಅದು ಬರುವುದಿಲ್ಲಪ್ಪ. ಪ್ರತಿದಿನ ನಮ್ಮ ಜೀವಿತದಲ್ಲಿ ತಾಳ್ಮೆಯಿಂದಲೇ, ತಾಳ್ಮೆಯಿಂದಲೇ, ತಾಳ್ಮೆಯಿಂದಲೇ ಪ್ರತಿಯೊಂದನ್ನು ಎದುರಿಸಿ ನಾವು ದೀರ್ಘಶಾಂತಿಯಿಂದಿದ್ದು ಹೊಂದಿಕೊಳ್ಳುವುದಕ್ಕೆ ಸಹಾಯ ಮಾಡಿರಿ. ಹೇಗೆ ಆ ನೀರಲ್ಲಿ ಬೇಗನೆ ನಮ್ಮ ಮುಖವು ಕಾಣಿಸುವುದಿಲ್ಲವೋ ಹಾಗೆ ಕದಡಿದ ನೀರಿನಲ್ಲಿ ಪರಿಷ್ಕಾರವು ಬೇಗ ಕಾಣಿಸುವುದಿಲ್ಲ. ಸ್ವಲ್ಪ ದೀರ್ಘಶಾಂತಿಯಿಂದಿರುವಾಗ ಉತ್ತರವು ಸಿಗುತ್ತದೆ, ನಮ್ಮ ಸಮಸ್ಯೆಗೆ ಪರಿಷ್ಕಾರವೂ ಸಿಗುತ್ತದೆ, ಆಶೀರ್ವಾದವೂ ಸಿಗುತ್ತದೆ. ದೇವರ ಯವನಸ್ಥರಾಗಿರುವಂಥ ಇವರ ಜೀವಿತದಲ್ಲಾಗಲಿ, ಕಷ್ಟ ಇರುವ, ರೋಗ ಇರುವ, ಸಾಲ ಇರುವ, ಸಮಸ್ಯೆಗಳಿರುವ ಇವರ ಜೀವಿತದಲ್ಲಿ ಎಲ್ಲವನ್ನು ದೀರ್ಘ ಶಾಂತಿಯಿಂದ ಎದುರಿಸಿ ಈ ತಿಂಗಳು ಅದರ ಪ್ರತಿಫಲವನ್ನು ಹೊಂದಿಕೊಳ್ಳುವುದಕ್ಕೆ ನಿನ್ನಾತ್ಮನ ಕೃಪೆಯನ್ನು ತುಂಬಿಸು. ಯೌವನಸ್ಥರಿಗೂ ಮಕ್ಕಳಿಗೂ, ಎಕ್ಸಾಮ್ ಬರೆಯುವಂಥ ಮಕ್ಕಳಿಗೆ ದೀರ್ಘಶಾಂತಿಯನ್ನು ಕೊಡು. ಸಮ್ಮರ್ ಹಾಲಿಡೇಸ್ ಬರುವಾಗ ದೀರ್ಘಶಾಂತಿಯನ್ನು ಕೊಡು. ಮದುವೆಗಾಗಿ ಕಾಯುತ್ತಿರುವ, ಗರ್ಭಫಲಕ್ಕಾಗಿ ಕಾಯುತ್ತಿರುವ, ಸಾಲ ಬಿಡುಗಡೆಗಾಗಿ ಕಾಯುತ್ತಿರುವ, ಮದುವೆಗಳಿಗಾಗಿ ಕಾಯುತ್ತಿರುವ, ಅಪ್ಪ ದೇವರೇ ರೋಗದಿಂದ ಬಿಡುಗಡೆಯಾಗಿ ಕಾಯುತ್ತಿರುವ, ಶಾಪಗಳಿಂದ, ಮಾಟಮಂತ್ರಗಳಿಂದ, ದುರಾತ್ಮನ ಸೇನೆಗಳಿಂದ, ಕೋರ್ಟು ಕಚೇರಿಗಳಿಂದ, ಕರ್ತನೇ ದೇವರೇ ದುಷ್ಟ ವ್ಯಕ್ತಿಗಳಿಂದ, ಕೆಟ್ಟ ಸಂಬಂಧಗಳಿಂದ ದೇವರೇ ಯಾರು ಬಿಡುಗಡೆಯನ್ನು ಎದುರು ನೋಡುತ್ತಾ ಇದ್ದಾರೋ ಸ್ವಲ್ಪ ದೀರ್ಘಶಾಂತಿಯಿಂದಿದ್ದು ಜಯವನ್ನು ಹೊಂದುವುದಕ್ಕೆ ಇವರಿಗೆ ಸಹಾಯ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.